So four N six ಚಿತ್ರದ ನಾಯಕ ನಟರಾದ ನವೀನ್ ಸರ್ ಇದ್ದಾರೆ. Sir welcome sir, ನಮಸ್ತೆ sir.
Hi sir, ನಮಸ್ತೆ sir, thank you.
Okay sir. Sir four N six ಚಿತ್ರದ ಬಗ್ಗೆ ತಾವ್ ಹೇಳೋದಾದ್ರೆ?
Four N six ಚಿತ್ರದ ಬಗ್ಗೆ ಹೇಳ್ಬೇಕು ಅಂತಂದ್ರೆ one of the best concept. ಅಂದ್ರೆ ಲೈಕ್ ಇವಾಗಿನ ಪ್ರೆಸೆಂಟ್ ಜನ್ರೇಷನ್ಗೆ ಏನು ಲೈಕ್ ಸ್ಟೋರಿ ಬೇಕು ಅಂಡ್ ಎಲ್ಲರೂ ಕೂಡ ಒಂದು ಕೇಳ್ತಾ ಇದಾರಲ್ಲ, ಕಂಟೆಂಟ್ ಬೇಕು ಕಂಟೆಂಟ್ ಬೇಕು. ನಮ್ಮ ಸ್ಟೋರಿಲಿ ಕಂಟೆಂಟ್ ಇದೆ ಆ್ಯಂಡ್ ಟೆಕ್ನಿಕಲಿ ತುಂಬ ಎಲ್ಲದನ್ನು ತೋರಿಸಿದೀವಿ. ಟೆಕ್ನಿಕಲಿ ಫಾರೆನ್ಸಿಕ್ ಡಿಟೆಕ್ಟಿವ್ ಯಾವ ಥರ ವರ್ಕ್ ಮಾಡ್ತಾರೆ, ಆಮೇಲೆ ಒಂದಷ್ಟು ಕೇಸ್ನ ಹೆಂಗೆ ಸಾಲ್ವ್ ಮಾಡ್ತಾರೆ, ಒಂದಷ್ಟು ಕೇಸ್ ಏನಾಗುತ್ತೆ, ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದೀವಿ. ಆ್ಯಂಡ್ ಹೇಳ್ಬೇಕು ಅಂತಂದ್ರೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಜೊತೆಗೆ ಒಂದು ಸಬ್ಜೆಕ್ಟ್ ಇರೋ ಒಂದು ಸಿನಿಮಾ ಸರ್.
ಓಕೆ ಸರ್, ಈ ಚಿತ್ರದಲ್ಲಿ ತಮ್ದೇ ಯಾವ್ದಾದ್ರು ಒಂದು ಡೈಲಾಗ್ ಹೇಳೋದಾದ್ರೆ? ಯಾಕೆ ಸರ್ ಈ ತರ ನಕ್ಬಿಟ್ರೆ?
ಡೈಲಾಗ್ ಹೇಳ್ಬೇಕು,
ಆ
ಎಲ್ಲ ಫನಿ ಫನಿ ಡೈಲಾಗ್ಸ್.
ಎಲ್ಲ ಫನ್ನಿ ಡೈಲಾಗ್ಸ್ ಇರುತ್ತೆ.
ಯಾವ್ದು ಒಂದು ಹೇಳಿ, ನಾವು ಕೇಳಿ ಖುಷಿ ಪಡೋಣ.
ಸೊ
ನನ್ ನೋಡ್ಕೊಂಡಾರು ಹೇಳಿ, ಇಲ್ಲ ಮೇಡಮ್ ನೋಡ್ಕೊಂಡಾರು ಹೇಳಿ.
ನೈಶಾ ಅವ್ರಿಗೆ ಹೇಳಿ ಭವಾನಿ ಮೇಡಮ್ಗೆ ಹೇಳೋದು, ಆಂಟಿ ನೋಡಿತೀನಿ ನೈಶಾ,
ಹಾ, ಓಹ್,
ಆ ತರ ಒಂದು ಡೈಲಾಗ್ ಇದೆ.
ಅವ್ರು ಹೋದ್ಮೇಲೆ,
ಇದು ನೀವು ನೀವ್ ಹೇಳೋದಾಟೆ
ನೋಡಿದ್ರ
ಅವ್ರು
ಯಾರು ಹೇಳಿದ್ರೆ ಅಲ್ಲೇನೋ ಬೇರೆ ಎಲ್ಲ ಮಾಡಿ ಹಾಕಿ ಬೇರೆ. ನೀವು ಇಷ್ಟು ಸಿಂಪಲ್ ಆಗಿ ಆಂಟೆ ನೋಡಿದ್ದೀನಿ, ಅಲ್ಲೂ ಹಿಂಗೆ ಹೇಳಿರ್ತೀರ, ಹೆಂಗೆ ಹೇಳಿರ್ತೀರ ಹೇಳಿ?
ಅಲ್ಲಿ ಒಂದು ಲೈಕ್ ಅವ್ರು ಇರ್ಬೇಕಾದ್ರೆ ಫುಲ್ ಸೈಲೆಂಟ್ ಆಗಿರ್ತೀನಿ, ಸೊ ಸೈಲೆಂಟ್
ಹಾ ಹಾ ಹಾ, ಅದೇ ದಾಟಿ
ಅವ್ರು ಇರುವಾಗ
ಇರ್ತೀನಿ, ಅದು ಇದು ಇದು.
ಹೇಳ್ಬಿಟ್ಟು.
ಹ್ಮ್
ಹಾ,
ಹೇಳಲ್ಲ, ಅವ್ರು ಹೋದ್ಮೇಲೆ ಹೇಳ್ತಾರೆ.
ಅವ್ರು ಹೋದ್ಮೇಲೆ
ಅದು ಗೊತ್ತಿರೋ ವಿಷಯ, ಇರುವಾಗ ಹೇಳಿದ್ರೆ ಬಿಡ್ತಾರ?
ಅವ್ರು ಹೋದ್ಮೇಲೆ ಸ್ಟಾರ್ಟ್ ಆಗ್ಬಿಡುತ್ತೆ, ಆಂಟಿ ಹೊಡಿತೀನಿ ನೈಶಾ ಇವತ್ತು
ಹ್ಮ್ ಹ್ಮ್ Okay okay, super super. Bhavani ma'am ನಮಸ್ತೆ.
ನಮಸ್ತೆ.
ತಮ್ದು ಪೋಸ್ಟರ್ ನೋಡಾಯ್ತು ಸಿನಿಮಾದಲ್ಲಿ. ಇನ್ನು ತಾವೇ ಹೇಳ್ಬೇಕು ಫೋರ್ ಎನ್ ಸಿಕ್ಸ್ ಬಗ್ಗೆ, ತಮ್ಮ ಪಾತ್ರ ಯಾವುದು ಮತ್ತೆ ಸಿನಿಮಾ ಯಾವ ರೀತಿ ಇದೆ, ಮತ್ತೆ ನೀವು ಇಷ್ಟು ವರ್ಷದಿಂದ ತುಂಬಾ ಜರ್ನಿ ಮಾಡಿದೀರಾ, ಈ ಸಿನಿಮಾ ನಿಮ್ಗೆ ಹೇಗೆ ಯೂನಿಕ್ ಅನ್ನಿಸ್ತು?
ಹಾ.
ಆಮ್, ಇದು ಆ, ಎಲ್ಲಾ ರೀತಿಯಿಂದನೂ ಆ, ಅಂದ್ರೆ ಪರ್ಫೆಕ್ಟ್ ಆಗಿದೆ.
ಅಂದ್ರೆ.
ಅಂದ್ರೆ ವ- ಒಂದು ಸ್ಟೋರಿ, ಆಮೇಲೆ ಕಲಾವಿದರು, ಟೆಕ್ನಿಷಿಯನ್ಸು, ಆಮೇಲೆ ನಿರ್ದೇಶಕರು, ಇವನ್ ಟೈಟಲ್, ನಿರ್ದೇಶಕರ ಕ್ರಿಯೇಟಿವಿಟಿ, ಕಥೆ, ಈ ಕಥೆನ ಚೆನ್ನ. ಇದೊಂದು ಸಿನಿಮಾ ಅಂದ್ರೆ ಒಂದು ಬ್ಯೂಟಿಫುಲ್ ಕ್ವಿಲ್ಟ್ ನೇಯ್ದಾಗೆ, ಅಂದ್ರೆ ಒಂದೊಂದ್ ದಾರ ಇಷ್ಟಿಷ್ಟು ಇಂಚು ಹಿಂಗೆ ಆ ತರ ಒಂದು ಅದ್ಭುತವಾದ ಆ ಆ, ಕೌದಿನ ನೇಯ್ದಿದ್ದಾರೆ.
ಹ್ಮ್ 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 ಹ್ಮ್
ಸೊ ಅದು ಆ, ಮೇ ಹತ್ತಕ್ಕೆ ರಿಲೀಸ್ ಆಗುತ್ತೆ. ನಾ ನನ್ನ ಪಾತ್ರ ಇದರಲ್ಲಿ ಶಿಕಾರಿ ದೇವಿ ಅಂತ, ಇನ್ಸ್ಪೆಕ್ಟರ್ ರೋಲ್.
ಓಕೆ, ಆ ಪೋಸ್ಟರ್ ನೋಡಿದ ತಕ್ಷಣ ಗೊತ್ತಾಗೋಯ್ತು ತ್ರಿಬಲ್ ಸ್ಟಾರ್.
ಬಟ್ಟೆ ಬಟ್ಟೆ ನೋಡಿ.
ಅದೇ ಇಲ್ಲ, ತ್ರಿಬಲ್ ಸ್ಟಾರ್ ನೋಡಿ.
ಹೌದು, ಯಾಕಂದ್ರೆ ಪ್ಯಾದನೂ ಆಗಿರ್ಬೋದು.
ಹ್ಮ್ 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 ಹೌದಾ, ಆ ತರ ಇರುತ್ತಾ?
ಇಲ್ಲ ಇಲ್ಲ ಇಲ್ಲ, ಇನ್ಸ್ಪೆಕ್ಟ್ರೆ,
ಹ್ಮ್ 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 ಹ್ಮ್
ಸ್ವಲ್ಪ ಖಡಕ್ ಇನ್ಸ್ಪೆಕ್ಟರ್, ಆ ತರ ಪಾತ್ರ.
ಹ್ಮ್ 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 ಹ್ಮ್
ಆ, ಚೆನ್ನಾಗಿ ಬಂದಿದೆ.
ಇನ್ ಇದಕ್ ಇದಕ್ ಮೇಲೆ ಏನು ಹೇಳಂಗಿಲ್ಲ.
ಇಲ್ಲ, ಹೇಳ್ಬಾರ್ದು ಅಂತ ಅನ್ಕೊಂಡಿದೀವಿ, ಯಾಕೆಂದ್ರೆ ನೀವು ಬಂದು ಸಿನಿಮಾ ನೋಡ್ಬೇಕು.
ಓಕೆ, ಅಲ್ಲ ಹೇಳ್ಬಾರ್ದು ಖಂಡಿತ. ನಾನಂತೂ ನೋಡ್ತೀನಿ ಮ್ಯಾಮ್. ನಾನು ಅದೇ ಫಸ್ಟ್ ಹೇಳ್ದೆ, ರಚನಾ ಮ್ಯಾಮ್ ನೋಡೋಕೋಸ್ಕರ ನೋಡೇ ನೋಡ್ತೀನಿ. ಅದಾದ್ಮೇಲೆ ಅವ್ರು ಎಕ್ಸ್ಪ್ಲೇನ್ ಮಾಡಿದ್ರು ಒಂದೆರಡು ಥಿಂಗ್, ಫೋರ್ ಅಂದ್ರೆ ಏನು, ಎನ್ ಅಂದ್ರೆ ಏನು, ಸಿಕ್ಸ್ ಅಂದ್ರೆ ಏನು. ಅದ್ ನಿಜವಾಗ್ಲೂ ಇಷ್ಟ ಆಯ್ತು ma'am.
ಇಲ್ಲ, ನೀವು ಒಬ್ರ ಜೊತೆ ಮಾತಾಡ್ಬೇಕಾರೆ ಅದನ್ನ ಹೇಳಿದ್ರೆ ಓಕೆ, ರಚನಾ ಮೇಡಮ್ ನ ನೋಡಕ್ ಬರ್ತೀನಿ ಅಂದ್ರೆ ಓಕೆ.
Definitely I will watch and I will update. ಹ್ಮ್ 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 ಹ್ಮ್
ಇಲ್ಲಿ ನವೀನ ಇದ್ದಾನೆ, ಅವನು
ಹಾ, ಅಂದ್ರೆ
ಅಯ್ಯೋ, ನಾವು ಫ್ಯಾನ್ ಸರ್. ಅವ್ರ ಫ್ಯಾನ್ ಅಂದ್ರೆ ನಿಮಗ್ ಬೇಜಾರಾಗುತ್ತಾ?
ಇಲ್ಲ ಸರ್, ಹಂಗೇನಿಲ್ಲ.
ಆ ನೋಡಿ, ಖಂಡಿತ ನೋಡ್ತೀವಿ.
ನಮ್ಮನ್ ನೋಡಲ್ಲ.
ಅಯ್ಯೋ ಏನು ಸಿನಿಮಾ ಬಂದಾಗ ನಿಮ್ ಪೋರ್ಷನ್ ಬಂದಾಗ ನನಗೆ ಕೂತ್ಕೊಳಕ್ಕೆ ಆಗುತ್ತಾ?
ಹಂಗನ್ಬಿಟ್ಟು
ಅಲ್ಲ, ನೀವ್ ಹೇಳಿದ್ ಹೆಂಗಿತ್ತು ಅಂದ್ರೆ ರಚನಾ ಬಂದಾಗ ಹಿಂಗೆ,
ನೋಡ್ಲೇಬೇಕು, ನೋಡೇ ನೋಡ್ತೀವಿ.
ಹಿಂಗೆ ನಾವು ಬಂದ ತಕ್ಷಣ
ನಾವ್ ಬಂದ ತಕ್ಷಣ
ಇಲ್ಲ, ನಿಜವಾಗ್ಲೂ ಹಂಗ್ ಮಾಡಲ್ಲ. ಈಗ ವಿತ್ ಎಕ್ಸ್ಪ್ರೆಷನ್ ತೋರ್ಸತಾರೆ. ನನ್ಗಂತೂ ಅಷ್ಟು ಆಕ್ಟಿಂಗ್ ಬರಲ್ಲ, ಬಟ್ ನೋಡ್ತೀನಿ. ರಚನಾ ಮ್ಯಾಮ್ ಬಂದಾಗ ಮಾಮೂಲಿ ಹಿಂಗ್ ನೋಡ್ತಿರ್ತೀವಿ. ಬಟ್ ನೀವು ಬಂದಾಗ್ಲೂ ಹಿಂಗ್ ನೋಡ್ತಾ ಇರ್ತೀವಿ, ಏನ್ ಮಾಡ್ತಾರೆ, ಯಾರು ಹೊಡಿತಾರೆ, ಏನ್ ಮಾಡ್ತಾರೆ, ಏನ್
ಏ ಇಲ್ಲ ಇಲ್ಲ ಇಲ್ಲ, ಅಲ್ಲಿ ನೋಡಿ ನಾವು ಬಂದಾಗ ಐಬ್ರೋ ಎತ್ತೋದಂತ. ಹಾ ಬಂದ ಬಂದ
ಇಲ್ಲ ಹಿಂಗೆ.
ಸರ್ ಒಂದು ಆನೆಸ್ಟ್ ಆಗಿ ಹೇಳ್ಬೇಕು ಅಂದ್ರೆ ಏನ್ ನಡೀತಿರುತ್ತೆ ಕಾನ್ಸೆಪ್ಟ್. ನೀವ್ ನಗ್ಸಿದ್ರೆ ನಗ್ತೀವಿ, ನೀವು ಕೋಪ ಬರ್ಸಿದ್ರೆ ಕೋಪ ಮಾಡ್ಕೋತೀವಿ.
ಆಕ್ಚುಲಿ
ಅವರು ಅಷ್ಟೇ, ಒನ್ ಫ್ರೇಮು ಖಂಡಿತ ಅವ್ರ ಮೇಲಿರೋ ಪ್ರೀತಿಗೋಸ್ಕರ ನೋಡಿದ್ರು, ಇನ್ ಮಿಕ್ಕದ ಫ್ರೇಮ್ ಅಂತ ಅವ್ರೆಲ್ಲ ಅಳ್ತಾರ, ಅಲ್ಲಿ ನಮಗೂ ಫೀಲ್ ಆಗುತ್ತೆ.
ಹ್ಮ್.
ಹ್ಮ್ ಹ್ಮ್ ಹೇಳಿ ಮ್ಯಾಮ್.
ಆಕ್ಚುಲಿ ಇನ್ನೊಂದು ಹೇಳ್ತೀನಿ, ಅಲ್ಲಿ ರಚನಾ ನಿಮ್ಗೆ ಕಾಣಿಸೋದೇ ಇಲ್ಲ, ಆ ಕ್ಯಾರೆಕ್ಟರ್ ಕಾಣಿಸುತ್ತೆ.
ಹೌದಾ? ಖಂಡಿತ ಖಂಡಿತ. ಎಲ್ಲ
ಅಂದ್ರೆ ಅಷ್ಟು ಅದ್ಭುತವಾಗಿ ಮಾಡಿದಾಳೆ.
ಮ್ಯಾಮ್, ಆಕ್ಚುಲಿ ನಿಮ್ದು ಯಾವಾಗ್ಲೂ ಒಂದೊಂದು ಸಿಗ್ನೇಚರ್ ಡೈಲಾಗ್ ಇರುತ್ತೆ ಒಂದೊಂದ್ ಸಿನಿಮಾದಲ್ಲಿ. ನಾನು ಕೇಳದೆ ಮರ್ತ್ಬಿಟ್ಟೆ ನೋಡಿ, ಇವಾಗ ಇಲ್ಲಿ ಡೈಲಾಗ್ ಅಂತ ತಕ್ಷಣ ನನಗೆ ಜ್ಞಾಪಕ ಆಯ್ತು. ಈ ಸಿನಿಮಾದಲ್ಲಿ ಆ ತರದ್ ಯಾವ್ದಾದ್ರು ಸಿಗ್ನೇಚರ್ ಡೈಲಾಗ್ ಇದೆಯಾ?
ಇಲ್ಲ, ಈ ಸಿನಿಮಾದಲ್ಲಿ
ಪೆನ್ ಇದೆ, ಪೆನ್ ಇದೆ.
ಹ್ಮ್
ಈ ಸಿನಿಮಾದಲ್ಲಿ ಏನು ಆತರ ಇರಲ್ಲ. ಈ ಸಿನಿಮಾದಲ್ಲಿ ಎಲ್ಲಾ ಡೈಲಾಗ್ಸ್ ತುಂಬಾ ಮೀನಿಂಗ್ಫುಲ್ ಆಗಿರುವಂತ ಡೈಲಾಗ್ಸ್ ಇರ್ತವೆ. ಸೊ ಒಂದು ಸ್ಪೆಸಿಫಿಕ್ ಡೈಲಾಗ್ ಅಂತ you cannot point out. ಎಲ್ಲ ತುಂಬಾ ಸೀರಿಯಸ್ ಆಗಿರುವಂತವೆ.
ಹ್ಮ್ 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 ಹ್ಮ್
ಸೊ ಇವಾಗ ಎಂಟರ್ಟೈನ್ಮೆಂಟ್ ಲೆವೆಲ್ ಯಾ ಅಂತೆಲ್ಲ ಇಲ್ಲ,
ಓಕೆ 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 ಅದೇ ಫಸ್ಟ್ ಹೇಳಿದ್ರಲ್ಲ ಸ್ವಲ್ಪ serious.
Very serious character.
Okay, yes.
ಅದಕ್ಕೆ ಹೇಳಿದ್ದು ರಚನಾ ಕಾಣಿಸಲ್ಲ ಇಲ್ಲಿ, ಕ್ಯಾರೆಕ್ಟರ್ ಕಾಣಿಸುತ್ತೆ.
ಹ್ಮ್ ಹ್ಮ್ ಖಂಡಿತ ಖಂಡಿತ.